ನಮ್ಮ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರ ವತಿಯಿಂದ ಆ, ಹೃತ್ಪೂರ್ವಕ ವಂದನೆಗಳು ಹಾಗೂ ಒಂದು ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಇದು ಏನು ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಿಬಿಟ್ಟು ಇಷ್ಟು ಒಂದು ಆ, ಕೇಳಲು ಚಿಕ್ಕ ನಿರ್ಧಾರ ಇದ್ರೇನು ಇದರ ಒಂದು ಎಫೆಕ್ಟ್ ತುಂಬಾ ದೊಡ್ಡದಾಗಿದೆ ಹೆಣ್ಮಕ್ಳಿಗೆ. ಒಂದು ಹೆಣ್ಣು ಮಗು ಆ ಒಂದು ಟೈಮಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ ತುಂಬಾ ದುರ್ಬಲ, ಒಂದು- ಒಂದು ವೀಕ್ನೆಸ್ ಫೀಲ್ ಮಾಡ್ತಾ ಇರ್ತಾಳೆ. ಅದನ್ನ ಅರ್ಥ ಮಾಡ್ಕೊಂಡು ಆ ಒಂದು ಹೆ- ಪ್ರತಿ ಹೆಣ್ಮಗುಗೆ, ಉದ್ಯೋಗಸ್ಥ ಹೆಣ್ಣು ಮಗುಗೆ ಅವರು ಮಾನಸಿಕವಾಗಿ, ದೈಹಿಕವಾಗಿ ಆರಾಮಾಗಿರ್ಲಿ ಅನ್ನೋ ಒಂದು ಯೋಚನೆ ಮಾಡಿ ಆ ಅವರು ಇಂಥ ಒಳ್ಳೆ ಒಂದು ನಿರ್ಧಾರ ತಗೊಂಡಿರೋದು ತುಂಬಾ ಶ್ಲಾಘನೀಯ. ಮತ್ತೆ ಇಡೀ ನಮ್ಮ ಭಾರತ ದೇಶದಲ್ಲಿ ಇವತ್ತವರೆಗೂ ಯಾವ ರಾಜ್ಯದಲ್ಲೂ ಈ ರೀತಿ ಒಂದು ರಜೆಯನ್ನ ಘೋಷಿಸಿರೋ ಅಂತ ಇತಿಹಾಸ ಇಲ್ಲ. ನಮ್ಮ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಆಡಳಿತಕ್ಕೆ ಬಂದಾಗ್ಲಿಂದಾನು ಪಂಚ ಶಕ್ತಿ ಯೋಜನೆಗಳಿಗೆ ಮತ್ತೆ ಎಕ್ಸ್ಟ್ರಾ ಇದೊಂದು ಒಂದು ಶಕ್ತಿಯನ್ನ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ ಅಂತ ಹೇಳೋದಿಕ್ಕೆ ನಾನು ಬಯಸ್ತೀನಿ. ಮತ್ತೆ ಎಲ್ಲ ಎಲ್ಲಾ ಹೆಣ್ಮಕ್ಳ ವತಿಯಿಂದನೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇದರಿಂದ ಏನಾಗತ್ತೆ ಅಂದ್ರೆ, ಒಂದು ಹೆಣ್ಣು ಮಗು, ಉದ್ಯೋಗಸ್ಥ ಹೆಣ್ಣು ಮಗುಗೆ ಆವತ್ತಿನ ದಿವಸ, ಮೊದಲನೇ ದಿವಸ ಏನು ಆ ಹೆಣ್ಮಗು ದೈಹಿಕವಾಗಿ, ಮಾನಸಿಕವಾಗಿ ಕುಗ್ಗಿರ್ತಾಳೆ. ಇನ್ನ ರಜೆ ಹಾಕಿದ್ರೆ ಸಂಬಳನ ಕಟ್ಟಾಗತ್ತೆ ಅನ್ನೋ ಒಂದು ಭಯ ಇತ್ತು. ಬಟ್ ಇವಾಗ ಏನಂದ್ರೆ ಅದ್ರ ಭಯ ಸಹ ಆ, ಯಾವ ಹೆಣ್ಮಗುಗೂ ಇಲ್ಲ. ನಿಜವಾಗ್ಲೂ ಇದೊಂದು ತುಂಬಾ ಪ್ರಶಂಸನೀಯವಾದ ಒಂದು ನಿರ್ಧಾರ ಆಗಿದೆ. ಆ, ಇಡೀ ನಮ್ಮ ಕರ್ನಾಟಕದ ಜನತೆ ಇದನ್ನ ಪಾಸಿಟಿವ್ ಆಗಿ ತಗೋಬೇಕಾಗಿ ಎಲ್ರನ್ನ ವಿನಂತಿ ಮಾಡ್ತಾ, ಮತ್ತೊಮ್ಮೆ ಮಾನ್ಯ ಶ್ರೀ ಮುಖ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.